ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯುಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಕಥೆಯನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಹೆಸರು ಹರೀಶ್. ವಿಮಾನ ನಿಲ್ದಾಣದಿಂದ ಬಂದ ಕಾರು ನಮ್ಮ ಮನೆಯ ಬಾಗಿಲ ಮುಂದೆ ನಿಂತಾಗ ಬೆಳಿಗ್ಗೆ 10 ಗಂಟೆ. ದುಬೈನ ಕೃತಕ ಬೆಳಕಿನಿಂದ ಹೊರಬಂದು ನಮ್ಮ ಹಳ್ಳಿಯ ಈ ಮಣ್ಣಿನ ವಾಸನೆಯ ಗಾಳಿಯಲ್ಲಿ ಉಸಿರಾಡಿದಾಗ ಮನಸ್ಸು ಹಗುರವಾಯಿತು. 5 ವರ್ಷ. ಈ 5 ವರ್ಷಗಳು ಹೇಗೆ ಕಳೆದು ಹೋದವೋ ಗೊತ್ತಿಲ್ಲ. ಎಲ್ಲವೂ ಹೊಸದಾಗಿ ಕಂಡರೂ ಏನೋ ಒಂದು ಬಾರಿ ಬದಲಾವಣೆಯಾಗಿದೆ ಅನಿಸಿತು. ಮನೆಯ ಬಾಗಿಲು ತೆರೆಯಿತು. ಅಮ್ಮ ನಿಂತಿದ್ದರು. ಆದರೆ ಅಲ್ಲಿರಬೇಕಿದ್ದ ಆ ಪ್ರೀತಿಯ ಕಣ್ಣೀರ ಪ್ರವಾಹ ಇರಲಿಲ್ಲ. ಒಂದು ಮೌನ, ನಡುಗುವ ಶರೀರ ಮತ್ತು ದಣಿದ ಕಣ್ಣುಗಳು ನನ್ನನ್ನು ಸ್ವಾಗತಿಸಿದವು. ನಾನು ಅವರ ಪಾದಗಳಿಗೆ ನಮಸ್ಕರಿಸಿದೆ. ಅವರು ನಿಧಾನವಾಗಿ ನನ್ನ ತಲೆ ಸವರಿ, ಬಂದ್ಯಾ ಮಗನೇ ಎಂದಷ್ಟೇ ಹೇಳಿದರು. ಅಲ್ಲಿ ಯಾವುದೇ ಆವೇಶವಿರಲಿಲ್ಲ. ಕಣ್ಣಲ್ಲಿ ಸಂತೋಷದ ಹೊಳೆ ಇರಲಿಲ್ಲ. ನಿನ್ನ ಸೊಸೆ ಮತ್ತು ಮೊಮ್ಮಕ್ಕಳಿಗೆ ಆಶೀರ್ವದಿಸು ಅಮ್ಮ ಎಂದಾಗ ಅಮ್ಮ ಬೇಗನೆ ನಮ್ಮೆಲ್ಲರನ್ನು ನೋಡಿ, ಬೇಗ ಒಳಗೆ ಬನ್ನಿ, ಇಡೀ ದಿನ ಪ್ರಯಾಣ ಮಾಡಿರುತ್ತೀರಿ, ಸುಸ್ತಾಗಿರಬಹುದು ಎಂದು ಹೇಳಿ ಹಿತ್ತಲಿನ ಕಡೆಗೆ ಹೊರಟು ಪಾತ್ರೆಗಳನ್ನು ತೊಳೆಯಲು ಶುರು ಮಾಡಿದರು. ನನ್ನ ಹೆಂಡತಿ ಮೀರಾಳ ಕಣ್ಣುಗಳಲ್ಲಿ ಗೊಂದಲವಿತ್ತು. ನನ್ನ ಮಕ್ಕಳಾದ ಅರ್ಜುನ್ ಮತ್ತು ಅದಿತಿ ತಮ್ಮ ಅಜ್ಜಿಯ ಮೌನದಿಂದ ದಿಗ್ಭ್ರಮೆಗೊಂಡಿದ್ದರು. ಅದು ಪ್ರೀತಿಯ ಅನುಪಸ್ಥಿತಿಯಲ್ಲ, ಆದರೆ ಯಾವುದೋ ಆಳವಾದ ನೋವಿನ ಗೋಡೆ. ಆ ಗೋಡೆ ನನಗೆ ನಿಗೂಢವಾಗಿ ಕಂಡಿತು. ಮನೆಗೆ ಮರಳಿದ ನಂತರ ಮೊದಲ ಕೆಲವು ವಾರಗಳು ಹಬ್ಬದ ವಾತಾವರಣದ ಬದಲು ಯಾವುದೋ ಒಂದು ಅನಿಶ್ಚಿತತೆಯ ನೆರಳಿನಲ್ಲಿದ್ದೆವು. ನನ್ನ ಮತ್ತು ಮೀರಾ ನಡುವಿನ ಪ್ರೀತಿ ಮತ್ತು ಮಕ್ಕಳ ನಗು ಈ ಮನೆಯಲ್ಲಿ ಸಂತೋಷವನ್ನು ತುಂಬಲು ಪ್ರಯತ್ನಿಸುತ್ತಿತ್ತು. ಆದರೆ ಅಮ್ಮನ ಮೌನ ಅದನ್ನು ಮಸುಕುಗೊಳಿಸುತ್ತಿತ್ತು. ಅಮ್ಮ, ನಾಳೆ ನಾವೆಲ್ಲ ಮೈಸೂರಿನ ದಸರಾ ನೋಡೋಣ ಅಂತಿದ್ದೀವಿ, ನೀನು ನಮ್ಮ ಜೊತೆ ಬಾ ಅಮ್ಮ ಎಂದು ಕೇಳಿದೆ. ಅಮ್ಮ ಜೋಳದ ರೊಟ್ಟಿ ತಟ್ಟುತ್ತಾ ನಿಧಾನವಾಗಿ ಹೇಳಿದರು, ಇಲ್ಲ ಕಣೋ, ನನಗೆ ತುಂಬಾ ಕೆಲಸವಿದೆ. ಅಂಗಳದಲ್ಲಿ ಹುಲ್ಲು ಬೆಳೆದು ನಿಂತಿದೆ, ಅದನ್ನು ತೆಗೆಯಬೇಕು. ನಿನ್ನ ತಮ್ಮನ ಮಗನಿಗೆ ನಾಳೆ ಪರೀಕ್ಷೆ ಇದೆ, ಅವನು ಇಲ್ಲಿ ಬರುವವನಿದ್ದಾನೆ ಎಂದು ಹೇಳಿದರು. ಪ್ರತಿ ಬಾರಿ ನಾವು ಅವರನ್ನು ದೇವಸ್ಥಾನಕ್ಕೆ, ಸಿನಿಮಾಗೆ ಅಥವಾ ಪಟ್ಟಣದ ಮಾಲ್ಗೆ ಹೋಗಲು ಕೇಳಿದಾಗಲೂ ಅವರ ಬಳಿ ಹೊಸದಾದ ಒಂದು ನೆಪ ಸಿದ್ಧವಿರುತ್ತಿತ್ತು. ಒಂದು ದಿನ ನಾನು ಹಠ ಹಿಡಿದು, ಅಮ್ಮ, ಈ ಬಾರಿ ನಾನು ಯಾವುದೇ ನೆಪವನ್ನು ಕೇಳಲು ಸಿದ್ಧನಿಲ್ಲ, ನೀನು ಬರಲೇಬೇಕು ಎಂದಾಗ ಅವರ ಕಣ್ಣುಗಳು ಮಂಕಾಗಿ, ಸರಿ ನೀನು ಹೋಗು, ನಾನು ಮನೆಯಲ್ಲಿದ್ದು ದೀಪ ಹಚ್ಚುತ್ತೇನೆ ಎಂದರು. ಈ ರೀತಿಯ ತಪ್ಪಿಸಿಕೊಳ್ಳುವಿಕೆ ನನಗೆ ಒಂದು ವಿಷಯವನ್ನು ಸ್ಪಷ್ಟಪಡಿಸಿತು. ಅವರು ಪ್ರಯಾಣ ಮಾಡಲು ಹೆದರುತ್ತಿರಲಿಲ್ಲ, ಬದಲಾಗಿ ನನ್ನೊಂದಿಗೆ ಹೊರಗೆ ಬರಲು ಹೆದರುತ್ತಿದ್ದರು. ಈ ಭಯಕ್ಕೆ ಕಾರಣವೇನು? ನಾನು ಅಮ್ಮನಿಗೆ ಅವರ ಇಷ್ಟದ ಬಣ್ಣದ ರೇಷ್ಮೆಯ ಹೊಸ ಸೀರೆಯನ್ನು ತಂದಿದ್ದೆ. ಅದನ್ನು ನಾನು ವಿಶೇಷವಾಗಿ ದುಬೈನಿಂದ ಆರಿಸಿಕೊಂಡು ಬಂದಿದ್ದೆ. ಅಮ್ಮನಿಗೆ ಆ ಸೀರೆ ಎಷ್ಟು ಇಷ್ಟವಾಯಿತು ಎಂದರೆ ಅವರ ಕಣ್ಣುಗಳಲ್ಲಿ ಹೊಸ ಹೊಳಪು ಮೂಡಿತು. ಇದೇನು ಹರೀಶ್, ಇಷ್ಟು ದುಬಾರಿ ಸೀರೆ ಯಾಕೆ ತಂದೆ ಎಂದರು. ಅಮ್ಮ, ನಿನ್ನ ಮುಖದಲ್ಲಿ ಈ ನಗು ಕಾಣಲಿ ಅಂತ ತಂದೆ. ಆದರೆ ಆ ಕ್ಷಣವೇ ಮೀರಾ ನನ್ನ ಕೋಣೆಯಿಂದ ಹೊರಬಂದು ನನ್ನ ಕೈಲಿದ್ದ ಸೀರೆ ಮತ್ತು ಅಮ್ಮನನ್ನು ನೋಡಿದಳು. ತಕ್ಷಣವೇ ಅಮ್ಮನ ಮುಖದ ಮೇಲಿನ ಸಂತೋಷ ಕಣ್ಮರೆಯಾಯಿತು. ಅವರ ಕಣ್ಣುಗಳಲ್ಲಿ ಒಂದು ಹಠಾತ್ ಭಯ ಎದ್ದು ಕಾಣಿಸಿತು. ಬೇಡ ಕಣೋ, ನನಗೆ ಸಾಕಷ್ಟು ಸೀರೆಗಳಿವೆ. ಹಳೆಯ ಸೀರೆಗಳನ್ನು ನಾನು ಇನ್ನೂ ಉಟ್ಟಿಲ್ಲ.
ನೀನು ನಿನ್ನ ಹೆಂಡತಿಗೆ ಕೊಡು ಎಂದು ಹೇಳಿ ಸೀರೆಯನ್ನು ಮುಟ್ಟದೆ ತಕ್ಷಣವೇ ಹೊರಟು ಹೋದರು. ನನ್ನ ಹೃದಯಕ್ಕೆ ಯಾರೋ ಚಾಕುವಿನಿಂದ ಇರಿದಂತಾಯಿತು. ಅಮ್ಮನ ಈ ರೀತಿಯ ನಡವಳಿಕೆ, ಅವರು ಆಕಸ್ಮಿಕವಾಗಿ ಮೀರಾಳನ್ನು ನೋಡಿದ ನಂತರ ಸೀರೆಯನ್ನು ನಿರಾಕರಿಸಿದ್ದು ನನಗೆ ಒಂದು ರೀತಿಯ ಸಂಶಯ ಹುಟ್ಟಿಸಿತು. ನನ್ನ ಹೆಂಡತಿ ಮೀರಾ ಮತ್ತು ನನ್ನ ತಾಯಿಯ ನಡುವೆ ಯಾವುದೋ ಒಂದು ರಹಸ್ಯದ ಸಂಘರ್ಷ ನಡೆಯುತ್ತಿದೆಯೇ? ಮೀರಾ ನನ್ನ ಪ್ರೀತಿಯ ಹೆಂಡತಿ ನನ್ನ ಮತ್ತು ನನ್ನ ತಾಯಿಯ ನಡುವಿನ ಸಂಬಂಧವನ್ನು ಕೆಡಿಸಲು ಪ್ರಯತ್ನಿಸುತ್ತಿರಬಹುದೇ? ಆಕೆ ಅಮ್ಮನಿಗೆ ಹೊಸ ಸೀರೆ ಸ್ವೀಕರಿಸದಂತೆ ಹೆದರಿಸಿದ್ದಾಳೆಯೇ? ಆ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ನನ್ನ ತಾಯಿಯ ಭಯಭೀತಿ ಮುಖ ನನ್ನ ಕಣ್ಣ ಮುಂದೆ ಸುಳಿದಾಡುತ್ತಿತ್ತು. ನನ್ನ ಹೆಂಡತಿಯ ಮೇಲೆ ಅನುಮಾನ ವ್ಯಕ್ತಪಡಿಸುವುದು ನನಗೆ ಅತಿ ದೊಡ್ಡ ನೋವನ್ನು ನೀಡಿತು. ಆದರೆ ನನ್ನ ತಾಯಿಯ ಮೌನದ ಹಿಂದಿನ ನೋವು ಇನ್ನೂ ಹೆಚ್ಚಿತ್ತು. ಆಗ ನಾನು ಒಂದು ದೃಢ ನಿರ್ಧಾರ ತೆಗೆದುಕೊಂಡೆ. ಇದು ನನ್ನ ಜೀವನದ ಅತ್ಯಂತ ಕಷ್ಟಕರ ಮತ್ತು ನೈತಿಕವಾಗಿ ತಪ್ಪಾದ ನಿರ್ಧಾರವಾಗಿತ್ತು. ನಾನು ಅಡಗಿಸಿ ಇಟ್ಟಿದ್ದ ಒಂದು ಸಣ್ಣ ವೈರ್ಲೆಸ್ ಸಿಸಿ ಕ್ಯಾಮೆರಾ ತಂದು ಅದನ್ನು ತಾಯಿಯ ಕೋಣೆಯಲ್ಲಿ ಹಳೆಯ ಕ್ಯಾಲೆಂಡರ್ನ ಹಿಂದೆ ಅಡಗಿಸಿ ಇಟ್ಟೆ. ಕ್ಷಮಿಸಿ ಅಮ್ಮ, ಈ ಮನೆಯ ಮೌನವನ್ನು ಭೇದಿಸಲು ನನಗೆ ಬೇರೆ ದಾರಿಯಿಲ್ಲ ಎಂದುಕೊಂಡೆ. ನಾನು ರೂಮಿನಿಂದ ಹೊರಗೆ ಬಂದೆ. ನನ್ನ ಕೈ ನಡುಗುತ್ತಿತ್ತು. ನನ್ನ ಹೆಂಡತಿ ಈ ಮನೆಯಲ್ಲಿ ರಾಣಿಯಂತೆ ಬದುಕಬೇಕೆಂದು ನಾನು ಆಶಿಸಿದೆ. ಆದರೆ ಆಕೆ ನನ್ನ ತಾಯಿಯೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿದ್ದರೆ ಅದನ್ನು ನಾನು ಸಹಿಸಲಾರೆ. ಕ್ಯಾಮರಾ ಈಗ ಆನ್ ಆಗಿತ್ತು. ಮಾರನೇ ದಿನ ಬೆಳಿಗ್ಗೆ ಈ ಗೋಡೆಗಳು ಅಡಗಿಸಿಟ್ಟಿರುವ ಸತ್ಯವನ್ನು ನಾನು ತಿಳಿಯಬೇಕಿತ್ತು. ನಾಳಿನ ಬೆಳಕು ಈ ಮನೆಯ ಮೇಲಿನ ಮೌನದ ಮುಸುಕನ್ನು ಸರಿಸುತ್ತದೆಯೇ ಅಥವಾ ರಹಸ್ಯವನ್ನು ಇನ್ನೂ ಗಾಢವಾಗಿಸುತ್ತದೆಯೇ? ಆದರೆ ಈ ಕಥೆ ಮೀರಾಳ ಕೈವಾಡದ ಬಗ್ಗೆ ಇರದೆ ಅಮ್ಮನ ಹೃದಯದಲ್ಲಿ ಅಡಗಿರುವ ಇನ್ನೂ ದೊಡ್ಡ ರಹಸ್ಯದ ಬಗ್ಗೆ ಇದ್ದರೆ ಎಂಬ ಭಯ ಕಾಡುತ್ತಿತ್ತು. ಆ ರಾತ್ರಿ ಕೇವಲ ಕೆಲವು ಗಂಟೆಗಳ ನಿದ್ರೆ ನನಗೆ ದಕ್ಕಿತ್ತು. ನನ್ನ ಹೃದಯ ಗಂಟೆಯಂತೆ ಬಡಿದುಕೊಳ್ಳುತ್ತಿತ್ತು. ಕಣ್ಣಿಗೆ ಮರಳು ಸುರಿದಂತೆ ನಾನು ಆಗಾಗ್ಗೆ ಎಚ್ಚರಗೊಳ್ಳುತ್ತಿದ್ದೆ. ಸಿಸಿ ಕ್ಯಾಮೆರಾದ ಚಿಕ್ಕ ಕೆಂಪು ದೀಪವು ನನ್ನ ತಾಯಿಯ ಕೋಣೆಯಲ್ಲಿ ಮಿನುಗುತ್ತಿದೆಯೇ, ಅಮ್ಮನ ಮೌನದ ಹಿಂದಿನ ಗುಟ್ಟನ್ನು ಸೆರೆ ಹಿಡಿಯುತ್ತಿದೆಯೇ ಎಂದು ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಭಯ ಮತ್ತು ತವಕಗಳು ಮನದಲ್ಲಿ ಮೂಡುತ್ತಿದ್ದವು. ಬೆಳಗ್ಗೆ 4 ಗಂಟೆಗೆದ್ದೆ. ನಾನು ಯಾರಿಗೂ ಕೇಳದಂತೆ ಸದ್ದಿಲ್ಲದೆ ಅಡುಗೆ ಮನೆಗೆ ಹೋದೆ. ಅಲ್ಲಿ ನನ್ನ ಲ್ಯಾಪ್ಟಾಪ್ ತೆರೆದು ಆ ಅಪ್ಲಿಕೇಶನ್ ಅನ್ನು ತೆರೆದೆ. ಕೈಗಳು ನಡುಗುತ್ತಿದ್ದವು. ನಾನು ನನ್ನ ತಾಯಿಯ ಏಕಾಂತದ ಒಳನುಗ್ಗಲು ಪ್ರಯತ್ನಿಸುತ್ತಿದ್ದೆ. ಒಂದು ಅಸಹ್ಯಕರ ಸತ್ಯವನ್ನು ನೋಡಲು ಸಿದ್ಧನಾಗಿದ್ದೆ. ಪರದೆಯ ಮೇಲೆ ಮಸುಕಾದ ದೃಶ್ಯಗಳು ಮೂಡಿದವು. ಮಧ್ಯರಾತ್ರಿ 1 ಗಂಟೆಯ ಸಮಯ. ಅಮ್ಮ ತಮ್ಮ ಮಂಚದ ಮೇಲೆ ಮಲಗಿದ್ದರು. ಸುತ್ತಲೂ ಮೌನವಿತ್ತು. ಅರ್ಧ ಗಂಟೆ ಕಳೆಯಿತು. ಆ ಕೋಣೆಯಲ್ಲಿ ಯಾವುದೇ ಚಲನವಲನವಿರಲಿಲ್ಲ. ಮೀರಾ ಎದ್ದು ಬರುವ ಯಾವುದೇ ಸೂಚನೆಯೂ ಇರಲಿಲ್ಲ. ನಾನು ವಿಡಿಯೋವನ್ನು ವೇಗಗೊಳಿಸಿದೆ. 1:45ಕ್ಕೆ ಅಮ್ಮ ಇದ್ದಕ್ಕಿದ್ದಂತೆ ಎಚ್ಚರಗೊಂಡರು. ಅವರು ನಿಧಾನವಾಗಿ ಎದ್ದು ಕುಳಿತುಕೊಂಡರು. ಆ ಮಂದವಾದ ಬೆಳಕಿನಲ್ಲಿ ಅವರ ಮುಖದ ಮೇಲೆ ದೀರ್ಘವಾದ ದುಃಖದ ಛಾಯೆ ಗೋಚರಿಸುತ್ತಿತ್ತು. ಅವರು ದಿಂಬಿನ ಕೆಳಗೆ ಕೈ ಹಾಕಿ ಒಂದು ಹಳೆಯ ಬಣ್ಣಗುಂದಿದ ವಸ್ತುವನ್ನು ಹೊರತೆಗೆದರು. ಅದು ಒಂದು ಸಣ್ಣ ಚರ್ಮದ ಡೈರಿ. ಅದರ ಅಂಚುಗಳು ಸವೆದು ಹೋಗಿದ್ದವು. ಪುಟಗಳು ಹಳದಿಯಾಗಿದ್ದವು. ಅದನ್ನು ನೋಡುತ್ತಿದ್ದಂತೆ ನನ್ನ ಎದೆ ಜಲ್ಲೆಂದಿತು. ಆ ಡೈರಿ, ಹೌದು, ಅದು ದುಬೈಗೆ ಹೊರಡುವ ಮುನ್ನ ನಾನು ಅಮ್ಮನಿಗೆ ಬರೆದ ಪತ್ರಗಳನ್ನು ಸಂಗ್ರಹಿಸಿಡಲು ಕೊಟ್ಟಿದ್ದು. ಅಮ್ಮ ಅದನ್ನು ಎದೆಗೆ ಒತ್ತಿ ಹಿಡಿದು ಮೌನವಾಗಿ ಕುಳಿತುಕೊಂಡರು. ನಂತರ ನಿಧಾನವಾಗಿ ಅದರ ಪುಟಗಳನ್ನು ತಿರುಗಿಸಿ ಯಾವುದೋ ಒಂದು ನಿರ್ದಿಷ್ಟ ಪುಟದ ಮೇಲೆ ತಮ್ಮ ದೃಷ್ಟಿಯನ್ನು ನೆಟ್ಟರು.
ದೃಶ್ಯವು ಮಂದವಾಗಿತ್ತು. ಆದರೆ ಅಮ್ಮನ ಕಣ್ಣುಗಳಿಂದ ಬಿಸಿಯಾದ ಹನಿಗಳು ಕೆಳಗೆ ಇಳಿಯುತ್ತಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅವರು ಕೈಯಲ್ಲಿ ಡೈರಿ ಹಿಡಿದು ಗೋಡೆಯತ್ತ ನೋಡಿ ತಮ್ಮಷ್ಟಕ್ಕೆ ಗುನುಗಿದರು. ನಿನ್ನ ಮಗನ ಸಂತೋಷಕ್ಕೋಸ್ಕರ ನೀನು ಬಾಯಿ ಮುಚ್ಚಿಕೊಂಡು ಇರಬೇಕು. ಈ ರಹಸ್ಯ ಅವನಿಗೆ ಗೊತ್ತಾಗಬಾರದು. ಅದಕ್ಕೋಸ್ಕರ ನಿನಗೆ ಯಾವ ಐಷಾರಾಮಿ ಬೇಕು? ಸೀರೆಯೇ? ಪ್ರವಾಸವೇ? ಅದು ಅವನಿಗೆ ಕೊಡುವ ನಿನ್ನ ಕೊನೆಯ ಕಾಣಿಕೆಯಷ್ಟೇ. ಈ ಕಷ್ಟಕ್ಕೆ ನೀನೇ ಕಾರಣ. ನೀನೇ ಪಶ್ಚಾತ್ತಾಪ ಪಡಬೇಕು. ಅಮ್ಮನ ಧ್ವನಿ ಸಣ್ಣದಾಗಿತ್ತು, ಒಡೆದು ಹೋಗಿತ್ತು. ಆದರೆ ಆ ಮಾತುಗಳಲ್ಲಿ ನನ್ನ ಹೆಂಡತಿ ಮೀರಾಳ ಕಠೋರ ಧ್ವನಿಯ ಪ್ರತಿಧ್ವನಿ ಸ್ಪಷ್ಟವಾಗಿತ್ತು. ಆ ಮಾತುಗಳನ್ನು ಕೇಳಿದ ಕೂಡಲೇ ನನ್ನ ತಲೆಯನ್ನು ಯಾರೋ ಬಲವಾಗಿ ಬಡಿದಂತೆ ಆಯಿತು. ನಾನು ವಿಡಿಯೋವನ್ನು ಸ್ತಬ್ಧಗೊಳಿಸಿದೆ. ಮೀರಾ ನೇರವಾಗಿ ಅಮ್ಮನಿಗೆ ಬೆದರಿಕೆ ಹಾಕುತ್ತಿರಲಿಲ್ಲ. ಬದಲಾಗಿ ಅವಳು ಅಮ್ಮನ ತಪ್ಪನ್ನು ಅವರಿಗೆ ನೆನಪಿಸುತ್ತಾ ಆ ತಪ್ಪನ್ನು ನನ್ನೊಂದಿಗಿನ ಸಂಬಂಧಕ್ಕೆ ಬಳಸುತ್ತಿದ್ದಳು. ನಾನು ತಕ್ಷಣವೇ ಅಮ್ಮನ ಕೋಣೆಯತ್ತ ಓಡಿದೆ. ಅಮ್ಮ ಆಗಲೇ ಎದ್ದು ಹೊರಗೆ ಬಂದಿದ್ದರು. ಅಂಗಳವನ್ನು ಗುಡಿಸುತ್ತಿದ್ದರು. ಅವರ ಅನುಪಸ್ಥಿತಿಯಲ್ಲಿ ನಾನು ಡೈರಿಯನ್ನು ಹುಡುಕಿದೆ. ಅದು ಅವರು ಮಲಗಿದ್ದ ದಿಂಬಿನ ಅಡಿಯಲ್ಲಿತ್ತು. ನಡುಗುವ ಕೈಗಳಿಂದ ಡೈರಿಯನ್ನು ತೆರೆದೆ. ಪತ್ರಗಳ ಬದಲಿಗೆ ಕೆಲವು ಪುಟಗಳಲ್ಲಿ ಅಮ್ಮನ ಕೈ ಬರಹವಿತ್ತು. ದಿನಾಂಕವಿಲ್ಲದ ಕೇವಲ ಭಾವನೆಗಳ ಭಂಡಾರ. ನಾನು ಕಣ್ಣುಗಳು ಮಿಟುಕಿಸದೆ ಆ ಡೈರಿಯ ಬರಹವನ್ನು ಓದಲು ಪ್ರಾರಂಭಿಸಿದೆ. ಅದು ದುಬೈಗೆ ಹೋಗುವ ಒಂದು ತಿಂಗಳ ಮೊದಲು ಬರೆದದ್ದು. ಲಕ್ಷ್ಮಿ ಇಂದು ನನ್ನ ಬಳಿ ಬಂದು ಅತ್ತು ಬಿಟ್ಟಳು. ಅವಳ ಗಂಡನ ಆಸ್ಪತ್ರೆಯ ಖರ್ಚು. ಇನ್ನೆರಡು ದಿನಗಳಲ್ಲಿ ಹಣ ಕಟ್ಟದಿದ್ದರೆ ಆಪರೇಷನ್ ನಿಲ್ಲಿಸಿ ಬಿಡುತ್ತಾರೆ ಎಂದು ಹೇಳಿದಳು. ಲಕ್ಷ್ಮಿ ನನ್ನ ಬಾಲ್ಯದ ಗೆಳತಿ. ಅವಳ ಕಷ್ಟ ನೋಡಲಾಗಲಿಲ್ಲ. ಆಗ ನಿನ್ನ ತಮ್ಮ ಲಕ್ಷ್ಮಣನಿಗೆ ಲಕ್ಷ್ಮಿಯ ಪರಿಸ್ಥಿತಿಯ ಬಗ್ಗೆ ತಿಳಿಸಿದೆ. ಆದರೆ ನಿನ್ನ ತಮ್ಮನು ಕೂಡ ಕೈ ಚೆಲ್ಲಿದ. ಲಕ್ಷ್ಮಿ ನನ್ನ ಕೈ ಹಿಡಿದು ಬೇಡಿಕೊಳ್ಳುವಾಗ ನನಗೆ ಇಲ್ಲ ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಒಂದು ದೊಡ್ಡ ತಪ್ಪು ಮಾಡಿದೆ. ನನಗೆ ಬೇರೆ ದಾರಿ ಕಾಣದೆ ನಮ್ಮ ಜಮೀನಿನ ದಾಖಲೆಗಳನ್ನು ಇಟ್ಟು ಆ ಪಟ್ಟಣದ ರಂಗಯ್ಯನವರ ಬಳಿ 5 ಲಕ್ಷ ಸಾಲ ಮಾಡಿದ್ದೇನೆ. ಬಡ್ಡಿ ಹೆಚ್ಚಾಯಿತು. ದುಬೈಗೆ ಹೋದ ಮೇಲೆ ನಮ್ಮ ಮಗ ಹಣ ಕಳಿಸುತ್ತಾನೆ, ಆಗ ತೀರಿಸುತ್ತೇನೆ ಎಂದು ರಂಗಯ್ಯನಿಗೆ ಹೇಳಿದೆ. ನನ್ನ ಮಗ ಹರೀಶ್ ದುಬೈಗೆ ಹೋಗುವ ಖುಷಿಯಲ್ಲಿದ್ದಾನೆ. ಅವನಿಗೆ ಈ ವಿಷಯ ಹೇಳಿ ಅವನ ಮನಸ್ಸನ್ನು ನೋಯಿಸುವುದು ಬೇಡ ಎಂದು ನಾನು ವಿಷಯವನ್ನು ಮುಚ್ಚಿಟ್ಟೆ. ಡೈರಿಯನ್ನು ಹಿಡಿದು ನಾನು ಅಲ್ಲೇ ಕುಸಿದು ಕುಳಿತೆ. ಅಮ್ಮ 5 ಲಕ್ಷ ರೂಪಾಯಿ ಸಾಲ ಮಾಡಿದ್ದರು. ಅದು ಕೂಡ ನಮ್ಮ ನೆರೆಹೊರೆಯವರಿಗೆ ಸಹಾಯ ಮಾಡಲು. ಈ ವಿಷಯ ನನಗೆ ಗೊತ್ತಾಗಲಿಲ್ಲ. ನಾನು ಬೇಗನೆ ಡೈರಿಯ ಪುಟಗಳನ್ನು ತಿರುಗಿಸಿದೆ. ಅದರ ನಂತರದ ಹಲವು ಪುಟಗಳಲ್ಲಿ ಒಂದೇ ವಿಷಯವಿತ್ತು. ದುಬೈನಿಂದ ನಾನು ಕಳುಹಿಸಿದ ಹಣದ ದೊಡ್ಡ ಭಾಗವು ಆ ಸಾಲದ ಬಡ್ಡಿ ಮತ್ತು ಅಸಲನ್ನು ತೀರಿಸಲು ಹೋಗಿತ್ತು. ಅಮ್ಮ ಆ ಸಾಲವನ್ನು ಸಂಪೂರ್ಣವಾಗಿ ತೀರಿಸಿದ್ದಾರೆ. ಆದರೆ ನಂತರದ ಬರಹಗಳು ನನ್ನನ್ನು ಆಳವಾಗಿ ಚುಚ್ಚಿದವು. ಡೈರಿಯ ಪುಟದ ಇನ್ನೊಂದು ತುಣುಕು. ನನ್ನ ಮಗ ದುಬೈನಿಂದ ಬಂದು ಕೇವಲ 2 ದಿನವಾಗಿತ್ತು. ಮನೆ ತುಂಬ ಖುಷಿ ಇದೆ. ಆದರೆ ಇಂದು ಮೀರಾ ನನಗೆ ಒಂಟಿಯಾಗಿ ಸಿಕ್ಕಳು. ನಾನು ಅವಳ ಕೈ ಹಿಡಿದು, ನನ್ನನ್ನು ಕ್ಷಮಿಸಿಬಿಡು ಮೀರಾ, ನಾನು ಸಾಲ ಮಾಡಿದ ದಿನವೇ ಈ ಸಾಲದ ವಿಷಯ ನಿಮಗೆ ಹೇಳಬೇಕಿತ್ತು. ಆದರೆ ಈಗ ತೀರಿಸಿಬಿಟ್ಟಿದ್ದೇನೆ. ದಯವಿಟ್ಟು ಹರೀಶ್ನಿಗೆ ಹೇಳಬೇಡ ಎಂದು ಬೇಡಿಕೊಂಡೆ. ಅವಳು ನಿಧಾನವಾಗಿ ನಕ್ಕಳು. ಅತ್ತೆ, ನಿಮ್ಮ ಮಗನಿಗೆ ಹೇಳುವಷ್ಟು ನಾನೇನು ಕೆಟ್ಟವಳಲ್ಲ.
ಆದರೆ ನೀವು ಮಾಡಿದ ಸಾಲ ಹರೀಶ್ನ ಸಂಪಾದನೆಯಿಂದಲೇ ತೀರಿತು. ಅಂದರೆ ಹರೀಶ್ನ ಸಂಪಾದನೆಯನ್ನು ನೀವು ನನ್ನ ಅನುಮತಿ ಇಲ್ಲದೆ ಬಳಸಿದ್ದೀರಿ. ಅವನ ಕಷ್ಟದ ದುಬಾಯಿ ಹಣ, ಅವನ ಸಂಪಾದನೆಯ ಮೇಲೆ ನಿಮಗೆ ಅಧಿಕಾರವಿಲ್ಲ ಅತ್ತೆ. ಈ ಮನೆಯ ಸುಖ, ಹರೀಶ್ ಮತ್ತು ನಮ್ಮ ಮಕ್ಕಳ ಸಂತೋಷ ಈಗ ನಿಮ್ಮ ಕೈಯಲ್ಲಿದೆ. ನೀವು ಸುಮ್ಮನಿದ್ದರೆ ನಿಮ್ಮನ್ನು ಮನೆಯಿಂದ ಹೊರಗೆ ಹಾಕಿ ಎಂದು ನಾನು ಹೇಳುವುದಿಲ್ಲ. ಆದರೆ ಒಂದು ಷರತ್ತಿನ ಮೇಲೆ. ನೀವು ನಿಮ್ಮ ಮಗ ಯಾವುದೇ ಉಡುಗೊರೆ ತಂದುಕೊಟ್ಟರೂ ತೆಗೆದುಕೊಳ್ಳುವ ಹಾಗಿಲ್ಲ. ನೀವು ನಮ್ಮ ಜೊತೆ ಪ್ರವಾಸಕ್ಕೂ ಕೂಡ ಬರಕೂಡದು. ಹರೀಶ್ ಮತ್ತು ನನ್ನ ನಡುವೆ ಬರದೇ ಇದ್ದರೆ ನಾನು ನಿಮ್ಮ ರಹಸ್ಯವನ್ನು ಸಮಾಧಿ ಮಾಡುತ್ತೇನೆ. ಆತನಿಗೆ ಈ ಸಾಲದ ವಿಷಯ ಗೊತ್ತಾದರೆ ನಿಮ್ಮ ಮೇಲೆ ನಂಬಿಕೆ ಕಳೆದುಕೊಳ್ಳುತ್ತಾನೆ ಎಂದು ಹೆದರಿಸಿದಳು. ಆಕೆ ನನ್ನ ಮೌನವನ್ನು ನನ್ನ ಮಗನ ಸುಖಕ್ಕಾಗಿರುವ ಒಂದು ತ್ಯಾಗವೆಂದು ನಂಬುವಂತೆ ಮಾಡಿದ್ದಾಳೆ. ನನ್ನ ಕೈಯಿಂದ ಡೈರಿ ಜಾರಿ ಕೆಳಗೆ ಬಿತ್ತು. ಸಿಸಿ ಕ್ಯಾಮರಾ ನನ್ನ ಹೆಂಡತಿಯ ಪಾತ್ರವನ್ನು ತೋರಿಸಲಿಲ್ಲ. ಬದಲಾಗಿ ನನ್ನ ತಾಯಿಯ ಅಂತರಂಗದ ನೋವನ್ನು ತೋರಿಸಿತು. ಮೀರಾ ನನ್ನ ತಾಯಿಯ ಮೇಲೆ ದೈಹಿಕವಾಗಿ ಹಲ್ಲೆ ಮಾಡಿರಲಿಲ್ಲ. ಬದಲಿಗೆ ಭಾವನಾತ್ಮಕವಾಗಿ ಅವರನ್ನು ಹಿಂಸಿಸಿದ್ದಳು. ನನ್ನ ತಾಯಿ ಮಾಡಿದ ಒಂದು ಸಣ್ಣ ಸಹಾಯದ ತಪ್ಪನ್ನು ಬಳಸಿಕೊಂಡು ಅಮ್ಮನನ್ನು ನನ್ನಿಂದ ದೂರ ಇರುವಂತೆ ಮಾಡಿದಳು. ಅಮ್ಮ ಪ್ರವಾಸಕ್ಕೆ ಬರಲು ನಿರಾಕರಿಸಿದ್ದು ನನ್ನ ಮೇಲೆ ಅವರಿಗಿದ್ದ ದ್ವೇಷದಿಂದಲ್ಲ, ಬದಲಾಗಿ ನನ್ನ ಮತ್ತು ಮೀರಾಳ ಸುಖಕ್ಕಾಗಿ ಅವರು ತೆಗೆದುಕೊಂಡಿರುವ ಒಂದು ನಿಶ್ಶಬ್ದ ಪ್ರತಿಜ್ಞೆಯಾಗಿತ್ತು. ನನ್ನ ಸುಖಕ್ಕೆ ಧಕ್ಕೆಯಾಗಬಹುದೆಂಬ ಭಯದಿಂದ. ನಾನು ಅಮ್ಮನ ಕೋಣೆಯಿಂದ ಹೊರಗೆ ಓಡಿದೆ. ನನ್ನ ದೇಹ ಬೆವತು ಸುಸ್ತಾಗಿತ್ತು. ನನ್ನ ಹೆಂಡತಿಯ ಮೇಲೆ ನನಗೆ ಬಂದ ಕೋಪವು ನನ್ನ ತಾಯಿಯ ಮೇಲೆ ನಂಬಿಕೆ ಇಡದ ನನ್ನ ಮೇಲೆ ತಿರುಗಿತು. ನಾನು ನನ್ನ ತಾಯಿಯ ಮೌನದ ಅರ್ಥವನ್ನು ಗ್ರಹಿಸದೆ ರಹಸ್ಯ ಕ್ಯಾಮರಾವನ್ನು ಇಟ್ಟೆ. ಅಮ್ಮ ಅಂಗಳದಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ಅವರ ಬೆನ್ನು ನನ್ನ ಕಡೆಗಿತ್ತು. ಆ ಬೆನ್ನಿನ ಹಿಂದೆ ಒಂದು ಮಹಾತ್ಯಾಗದ ಕತೆ ಅಡಗಿತ್ತು. ಅವರು ಮಾಡಿದ ತಪ್ಪು ಒಂದು ಸಣ್ಣ ಸಾಲ. ಆದರೆ ನಾನು ಮಾಡಿದ ತಪ್ಪು ನನ್ನ ತಾಯಿಯ ಮೇಲೆ ನಂಬಿಕೆ ಇಡದಿರುವುದು. ನಾನು ಅವರ ಹಿಂದೆ ನಿಂತು ಅಮ್ಮ ಎಂದು ಕೂಗಿದೆ. ಅವರು ದಿಗ್ಭ್ರಮೆಗೊಂಡು ತಿರುಗಿದರು. ಅವರ ಕಣ್ಣುಗಳು ಕೆಂಪಾಗಿದ್ದವು. ಆಳವಾದ ನೋವು ಅದರಲ್ಲಿ ಅಡಗಿತ್ತು. ಅವರ ಮುಖದಲ್ಲಿ ಒಂದು ಕ್ಷಣ ಭಯ ಆವರಿಸಿತು. ಹರೀಶ್, ಏನಾಯಿತು? ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದೀಯಲ್ಲ? ನಾನು ಅವರ ಕೈ ಹಿಡಿದು ಗಟ್ಟಿಯಾಗಿ, ಅಮ್ಮ, ನಿಮ್ಮ ಡೈರಿ ನನಗೆ ಸಿಕ್ಕಿದೆ, ನನಗೆಲ್ಲ ಗೊತ್ತಾಗಿದೆ ಎಂದು ಹೇಳಿದೆ. ನನ್ನ ಮಾತು ಮುಗಿಯುವ ಮುನ್ನವೇ ಅಮ್ಮನ ಕಣ್ಣುಗಳಲ್ಲಿನ ಭಯ ಮರೆಯಾಗಿ ಒಂದು ವಿಚಿತ್ರವಾದ ನಿರಾಳತೆಯ ನೋಟ ಮೂಡಿತು. ಬಹುಶಃ ಈ ರಹಸ್ಯವನ್ನು ಇನ್ನು ಮುಂದೆ ಹೊರುವ ಶಕ್ತಿ ಅವರಿಗಿರಲಿಲ್ಲ. ಅಮ್ಮನ ಕಣ್ಣುಗಳು ಮೌನವಾಗಿ ಮಾತನಾಡಲು ಶುರು ಮಾಡಿದವು. ಈಗಲಾದರೂ ನನ್ನ ಮಗನಿಗೆ ಸತ್ಯ ಗೊತ್ತಾಯಿತಲ್ಲ, ಇನ್ನು ಈ ಭಾರವನ್ನು ಇಳಿಸಬಹುದು ಎಂದುಕೊಳ್ಳುವಂತಿತ್ತು ಅವರ ಮುಖಭಾವ. ನನ್ನ ಮಾತುಗಳಿಂದ ಅಮ್ಮನ ಮೌನದ ಗೋಡೆ ಸಂಪೂರ್ಣವಾಗಿ ಕುಸಿದು ಬಿತ್ತು. ಅವರ ಕೈಯಲ್ಲಿದ್ದ ನೀರಿನ ಪೈಪ್ ನೆಲಕ್ಕೆ ಬಿತ್ತು. ಹರೀಶ್, ನೀನು ಆ ಡೈರಿ ಓದಿದೀಯಾ? ಅಮ್ಮನ ಧ್ವನಿ ದುರ್ಬಲವಾಗಿತ್ತು. ಭಯ ಮತ್ತು ಬಿಡುಗಡೆಯ ಮಿಶ್ರಣ ಅದರಲ್ಲಿತ್ತು. ನಾನು ಅಮ್ಮನ ಕೈಗಳನ್ನು ಹಿಡಿದು ನನ್ನ ತಲೆಯನ್ನು ಅವರ ಭುಜದ ಮೇಲೆ ಇಟ್ಟೆ. ಅಮ್ಮ, ನನ್ನನ್ನು ಕ್ಷಮಿಸು. ನಿಮ್ಮ ಮೌನ ನನ್ನನ್ನು ಕಣ್ಣು ಕುರುಡು ಮಾಡಿತ್ತು. ನನ್ನ ಹೆಂಡತಿಯ ಮೇಲೆ ನನಗೆ ಅನುಮಾನ ಬಂದಿತ್ತು. ಕ್ಷಮಿಸು ಅಮ್ಮ, ನಾನು ಕ್ಯಾಮರಾ ಇಟ್ಟು ಎಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು ಈಗ ಅರ್ಥವಾಯಿತು.
ನಿಮ್ಮ ನೋವನ್ನು ನಾನು ಅರಿಯಲು ವಿಫಲನಾದೆ. ಹೀಗೆ ಹೇಳುತ್ತಿದ್ದಂತೆ ಅಮ್ಮನ ಕಣ್ಣಲ್ಲಿನ ನೀರು ನನ್ನ ಭುಜವನ್ನು ನೆನೆಸಿತು. ನೀನು ತಪ್ಪು ಮಾಡಿಲ್ಲ ಮಗನೇ. ನಾನು ಈ ರಹಸ್ಯವನ್ನು ನಿನಗೆ ಹೇಳದೇ ಇದ್ದದ್ದೇ ದೊಡ್ಡ ತಪ್ಪು. ಆದರೆ ಮೀರಾಳ ಮಾತಿನಂತೆ ನಿನ್ನ ಸುಖಕ್ಕಾಗಿ ನಾನು ಈ ಭಾರವನ್ನು ಹೊತ್ತುಕೊಂಡು ಹೋಗಬೇಕಾಗಿತ್ತು. ನಿನ್ನನ್ನು ನೋಡಿ ನಗುವ ಹಕ್ಕು ಕೂಡ ನನಗಿಲ್ಲವೆಂದು ಅವಳು ನನ್ನಲ್ಲಿ ಪ್ರತಿಜ್ಞೆ ಮಾಡಿದ್ದಳು. ಅದಕ್ಕಾಗಿಯೇ ನಾನು ಪ್ರವಾಸ ಮತ್ತು ಸೀರೆ ನಿರಾಕರಿಸಿದ್ದು. ನಿನ್ನ ಪ್ರೀತಿ ಈ ಮೌನಕ್ಕಿಂತ ದೊಡ್ಡದು ಎಂದರು. ಆ ದಿನ ಮಧ್ಯಾಹ್ನ ಅಮ್ಮನಿಗೆ ನನ್ನ ಕೈಯಾರೆ ಉಪಚಾರ ಮಾಡಿದ ನಂತರ ನಾನು ಒಂದು ನಿರ್ಧಾರಕ್ಕೆ ಬಂದೆ. ಮನದೊಳಗೆ ಇರುವವರೆಗೆ ಶಾಂತಿ ಇರುವುದಿಲ್ಲ. ಮೀರಾ ಊಟಕ್ಕೆ ಕುಳಿತಿದ್ದಳು. ಮಕ್ಕಳನ್ನು ಆಟವಾಡಲು ಹೊರಗೆ ಕಳುಹಿಸಿ ನಾನು ನಿಧಾನವಾಗಿ ಅವಳ ಮುಂದೆ ಕುಳಿತೆ. ಮೀರಾ, ನನಗೊಂದು ಮಾತು ಹೇಳು ಎಂದೆ. ನನ್ನ ಧ್ವನಿ ಗಂಭೀರವಾಗಿತ್ತು. ಅದರಲ್ಲಿ ಕೋಪದ ಉರಿ ಇರಲಿಲ್ಲ, ಕೇವಲ ನೋವಿನ ಆಳವಿತ್ತು. ಮೀರಾ ತಟ್ಟನೆ ನನ್ನ ಮುಖ ನೋಡಿದಳು. ಏನಾಯಿತು ಹರೀಶ್, ಇಷ್ಟು ಗಂಭೀರವಾಗಿದ್ದೀಯಾ? ಮೀರಾ, ಅಮ್ಮ ಯಾಕೆ ಪ್ರವಾಸಕ್ಕೆ ಬರಲಿಲ್ಲ, ಯಾಕೆ ಹೊಸ ಸೀರೆ ಸ್ವೀಕರಿಸಿಲ್ಲ ಎಂದು ನಿನ್ನಲ್ಲಿ ಎಂದಾದರೂ ಹೇಳಿದ್ದಾರಾ? ನಾನು ನೇರವಾಗಿ ಕೇಳಿದೆ. ಮೀರಾಳ ಮುಖದ ಮೇಲೆ ಒಂದು ಸೂಕ್ಷ್ಮ ಬದಲಾವಣೆಯಾಯಿತು. ಅವಳು ಕೂಡಲೇ ಎಚ್ಚೆತ್ತುಕೊಂಡಳು. ಇಲ್ಲ ಹರೀಶ್, ಅವರು ಸುಸ್ತಾಗಿದ್ದಾರೆ, ಅವರಿಗೆ ಮನೆಯಲ್ಲಿ ಇರಲು ಇಷ್ಟ ಅಷ್ಟೇ ಎಂದರು. ನಾನು ಮೇಜಿನ ಮೇಲೆ ಅಮ್ಮನ ಡೈರಿಯನ್ನು ಇಟ್ಟೆ. ಮೀರಾ, ನನ್ನ ದುಬೈನ ಕಷ್ಟದ ಸಂಪಾದನೆಯ 5 ಲಕ್ಷ ರೂಪಾಯಿಗಳ ಸಾಲದ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಆ ಹಣವನ್ನು ಅಮ್ಮ ತಮ್ಮ ಸ್ನೇಹಿತೆ ಲಕ್ಷ್ಮಿಯ ಗಂಡನ ಜೀವ ಉಳಿಸಲು ಬಳಸಿದ್ದರು. ಆ ಸಾಲವನ್ನು ಅವರು ನನ್ನ ದುಡಿಮೆಯಿಂದ ತೀರಿಸಿದ್ದರು. ಈ ಸತ್ಯ ನಿನಗೆ ಗೊತ್ತಿತ್ತು ಅಲ್ಲವೇ? ಮೀರಾಳ ಮುಖದ ರಕ್ತ ಕಣಗಳು ನಿಧಾನವಾಗಿ ಮಾಯವಾದವು. ಅವಳು ದಿಗ್ಭ್ರಮೆಗೊಂಡು ಮೇಜಿನ ಮೇಲೆ ಇಟ್ಟಿದ್ದ ಡೈರಿ ನೋಡಿದಳು. ಇದು ಯಾವ ಡೈರಿ? ನನಗೇನು ಗೊತ್ತಿಲ್ಲ. ಅವಳು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದಳು. ಮೀರಾ, ಸುಳ್ಳು ಹೇಳಬೇಡ. ಈ ಮನೆಯ ಗೋಡೆಗಳಿಗೂ ಸತ್ಯ ಗೊತ್ತಿದೆ. ನಮ್ಮ ತಾಯಿ ಮಾಡಿದ ಸಣ್ಣ ತಪ್ಪನ್ನು ಹಿಡಿದುಕೊಂಡು ನೀನು ಅವರನ್ನು ಭಾವನಾತ್ಮಕವಾಗಿ ಹಿಂಸಿಸಿದೆ. ಅವರು ನನ್ನೊಂದಿಗೆ ಪ್ರೀತಿಯಿಂದ ಇರಬಾರದು, ಸೀರೆ ಸ್ವೀಕರಿಸಬಾರದು ಎಂದು ಒತ್ತಾಯಿಸಿದೆ. ಆ ಮೂಲಕ ನೀನು ನಿನ್ನ ಅಧಿಕಾರವನ್ನು ಗಟ್ಟಿಗೊಳಿಸಲು ಪ್ರಯತ್ನಿಸಿದೆ. ನನ್ನ ಸುಖದ ಬೆಲೆಗೆ ನನ್ನ ತಾಯಿಯ ಮೌನದ ತ್ಯಾಗವನ್ನು ಕೇಳಿದ್ದೀಯಾ. ನನ್ನ ಧ್ವನಿ ಈಗ ಗಟ್ಟಿಯಾಗಿತ್ತು, ಆದರೆ ಕಣ್ಣುಗಳು ತುಂಬಿ ಬಂದಿದ್ದವು. ಮೀರಾ ಕುಸಿದು ಕುಳಿತಳು. ಆಕೆಯ ಕಣ್ಣುಗಳಲ್ಲಿ ಈಗ ನೀರಿತ್ತು. ಅದು ಪಶ್ಚಾತ್ತಾಪದ್ದೋ ಅಥವಾ ಸಿಕ್ಕಿಬಿದ್ದದೋ ನನಗೆ ತಿಳಿಯಲಿಲ್ಲ. ಹರೀಶ್, ನಾನು ಹಾಗೆ ಮಾಡಿದೆ. ಆದರೆ ನನಗೆ ಭಯವಾಗಿತ್ತು. ನಿಮ್ಮ ತಾಯಿ ನಿಮ್ಮಿಂದ ಹಣವನ್ನು ಕೇಳದೆ ತೆಗೆದುಕೊಂಡಾಗ ನನಗೆ ಅವಮಾನವಾಯಿತು. ದುಬೈನಲ್ಲಿ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಎಂದು ನನಗೆ ಗೊತ್ತು. ಅವರು ನಮ್ಮನ್ನು ಕಡೆಗಣಿಸಿ ತಮ್ಮ ಸ್ನೇಹಿತೆಗೆ ಪ್ರಾಮುಖ್ಯತೆ ನೀಡಿದರು ಎಂದು ನನಗೆ ಅನಿಸಿತ್ತು. ನನ್ನ ಸ್ಥಾನವನ್ನು ಉಳಿಸಿಕೊಳ್ಳಲು ನಾನು ಅವರ ಮೌನದ ಅಸ್ತ್ರವನ್ನು ಬಳಸಿಕೊಂಡೆ. ನಾನು ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಅಳಲು ಶುರು ಮಾಡಿದಳು. ಅವಳ ಮಾತಿನಲ್ಲಿ ನೋವಿತ್ತು, ಆದರೆ ಅವಳ ದೌರ್ಬಲ್ಯ ನನಗೆ ಮನವರಿಕೆಯಾಯಿತು. ನನ್ನ ತಾಯಿ ಮಾಡಿದ ಸಣ್ಣ ತ್ಯಾಗವನ್ನು ಅವಳು ಅಪಾರ್ಥ ಮಾಡಿಕೊಂಡಿದ್ದಳು. ನಾನು ನಿನ್ನನ್ನು ಈಗಲೇ ಕ್ಷಮಿಸಲು ಸಾಧ್ಯವಿಲ್ಲ ಮೀರಾ. ಆದರೆ ಈ ಮನೆಯ ಹಿರಿಯರಿಗೆ ನೀನು ಎಷ್ಟು ದೊಡ್ಡ ನೋವು ಕೊಟ್ಟಿದ್ದೀಯಾ ಎಂದು ನೀನು ಅರಿಯಬೇಕು. ಮೊದಲು ಹೋಗಿ ಮನಪೂರ್ವಕವಾಗಿ ಅವರಿಗೆ ಕ್ಷಮೆ ಕೇಳು ಎಂದು ನಾನು ಒತ್ತಾಯಿಸಿದೆ. ಅಮ್ಮನ ಕೋಣೆಯ ಬಾಗಿಲ ಬಳಿ ನಿಂತಾಗ ಅವಳ ಕಾಲುಗಳು ನಡುಗುತ್ತಿದ್ದವು. ಅಮ್ಮ ಅಲ್ಲಿ ದೀಪ ಹಚ್ಚಿ ಜಪ ಮಾಡುತ್ತಾ ಕುಳಿತಿದ್ದರು. ಮೀರಾ ನೇರವಾಗಿ ಅವರ ಪಾದಗಳ ಮೇಲೆ ಬಿದ್ದು ಗಳಗಳನೆ ಅಳಲು ಶುರು ಮಾಡಿದಳು.
ಅತ್ತೆ, ನನ್ನನ್ನು ಕ್ಷಮಿಸಿಬಿಡಿ, ನಿಮ್ಮನ್ನು ನೋಯಿಸಿದೆ. ಅಧಿಕಾರ ಮತ್ತು ಅಸೂಯೆಯಿಂದ ನಾನು ಕುರುಡಾಗಿದ್ದೆ. ನನ್ನನ್ನು ನಿಮ್ಮ ಮಗಳೆಂದು ಒಪ್ಪಿಕೊಳ್ಳಿ. ದಯವಿಟ್ಟು ನನ್ನ ಮೇಲೆ ಕೋಪ ಮಾಡಿಕೊಳ್ಳಬೇಡಿ. ಅಮ್ಮ ನಿಧಾನವಾಗಿ ಎದ್ದು ಮೀರಾಳನ್ನು ಮೇಲೆತ್ತಿದ್ದರು. ಆ ಮೌನದ ದೀರ್ಘಕಾಲಿಕ ಬಂಧನದಿಂದ ಮುಕ್ತರಾಗಿದ್ದ ಅಮ್ಮನ ಮುಖದಲ್ಲಿ ಈಗ ಪ್ರೀತಿಯ ಪ್ರಶಾಂತತೆ ಇತ್ತು. ಮೀರಾ, ನಿನ್ನ ಪ್ರೀತಿ ಮತ್ತು ನನ್ನ ಮಗನ ಸುಖಕ್ಕಾಗಿ ನೀನು ಇಷ್ಟು ದೂರ ಹೋದೆ. ಅದು ನನಗೆ ಅರ್ಥವಾಗುತ್ತದೆ. ನಿನಗೆಲ್ಲ ಗೊತ್ತಿದ್ದರೂ ನೀನು ನಮ್ಮ ಕುಟುಂಬವನ್ನು ಮುರಿಯಲಿಲ್ಲ. ಮೀರಾ, ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು. ತಾಯಂದಿರು ತಪ್ಪು ಮಾಡಬಹುದು, ಮಕ್ಕಳು ಕೂಡ ತಪ್ಪು ಮಾಡಬಹುದು. ಆದರೆ ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಯಾವುದೂ ಇಲ್ಲ. ನಾನು ನಿನ್ನನ್ನು ಕ್ಷಮಿಸಿದ್ದೇನೆ ಎಂದು ಅಮ್ಮ ಆಕೆಯನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆ ಅಪ್ಪುಗೆಯಲ್ಲಿ ಇಷ್ಟು ವರ್ಷಗಳ ಮೌನವು ಸಂಪೂರ್ಣವಾಗಿ ಕರಗಿ ಹೋಯಿತು. ಅದು ಕೇವಲ ಕ್ಷಮೆಯಲ್ಲ, ಬದಲಿಗೆ ಆಳವಾದ ಪ್ರೀತಿ ಮತ್ತು ತಿಳುವಳಿಕೆಯ ಪುನರುಜ್ಜೀವನವಾಗಿತ್ತು. ನಾನು ಬಾಗಿಲಿನಿಂದ ಆ ದೃಶ್ಯವನ್ನು ನೋಡುತ್ತಿದ್ದೆ. ನನ್ನ ಹೃದಯದಲ್ಲಿ ಕಾದಾಡುತ್ತಿದ್ದ ಎಲ್ಲ ಕೋಪ, ನೋವು ಮತ್ತು ಅನುಮಾನಗಳು ಮಾಯವಾದವು. ಕೇವಲ ಶಾಂತಿ ಉಳಿದಿತ್ತು. ನಾನು ನಿಧಾನವಾಗಿ ಒಳಗೆ ಹೋದೆ. ಅಮ್ಮನ ಕಣ್ಣುಗಳಲ್ಲಿ ಈಗಲೂ ನೀರಿತ್ತು, ಆದರೆ ಅದು ಸಂತೋಷದ್ದು. ಮೀರಾಳ ಕಣ್ಣುಗಳು ಕೆಂಪಾಗಿದ್ದವು, ಆದರೆ ಆ ಮುಖದಲ್ಲಿ ಹೊಸ ಭರವಸೆಯ ಹೊಳಪು ಮೂಡಿತ್ತು. ನಾನು ಅಮ್ಮನ ಮುಂದೆ ಕೈ ಜೋಡಿಸಿ ನಿಂತು, ಅಮ್ಮ, ನನ್ನ ತಪ್ಪಿಗೆ ನನ್ನನ್ನು ಕ್ಷಮಿಸು. ನೀವು ನಮ್ಮೊಂದಿಗೆ ಹೊರಗೆ ಬರಲು ನಿರಾಕರಿಸಿದಾಗ, ನೀವು ನನಗೆ ಸೀರೆ ಬೇಡವೆಂದಾಗ ನಾನು ನನ್ನ ಬುದ್ಧಿಯನ್ನು ಉಪಯೋಗಿಸಲಿಲ್ಲ. ಅನುಮಾನದಿಂದ ನಿಮ್ಮ ಕೋಣೆಯಲ್ಲಿ ಕ್ಯಾಮರಾ ಇಟ್ಟೆ. ನನ್ನನ್ನು ಕ್ಷಮಿಸಿ ಅಮ್ಮ ಎಂದೆ. ಅಮ್ಮ ನಕ್ಕರು. ಅವರ ನಗು ಕೇಳಿ ತುಂಬಾ ದಿನಗಳಾಗಿತ್ತು. ನನ್ನ ಮಗನೇ, ನೀನು ರಹಸ್ಯ ಕಂಡುಕೊಳ್ಳಲು ಬಯಸಿದ ಅದೇ ಉಪಕರಣದಿಂದ ನಾನು ಮುಕ್ತಳಾದೆ. ದೇವರು ಯಾವುದನ್ನು ಕಾರಣವಿಲ್ಲದೆ ಮಾಡುವುದಿಲ್ಲ. ನಾನು ಇನ್ನು ಮೌನದಿಂದ ಇರುವುದಿಲ್ಲ. ಇಂದಿನಿಂದ ನಮ್ಮ ಕುಟುಂಬ ಹೊಸ ಜೀವನವನ್ನು ಪ್ರಾರಂಭಿಸುತ್ತದೆ ಎಂದರು. ಮಾರನೇ ದಿನ ಬೆಳಿಗ್ಗೆ ನಾವು ಮೈಸೂರಿನ ಪ್ರವಾಸಕ್ಕೆ ಹೊರಟೆವು. ಮೀರಾ ಹರ್ಷದಿಂದ ಟಿಕೆಟ್ಗಳನ್ನು ಸಿದ್ಧಪಡಿಸುತ್ತಿದ್ದಳು. ನಾನು ಕಾರಿನ ಕೀ ಹಿಡಿದಿದ್ದೆ ಮತ್ತು ಅಮ್ಮ ನಾನು ಕೊಟ್ಟಿದ್ದ ಹೊಸ ರೇಷ್ಮೆ ಸೀರೆಯನ್ನು ಉಟ್ಟು ಹರ್ಷದಿಂದ ನಗುತ್ತಾ ಬಾಗಿಲಿನ ಬಳಿ ನಿಂತಿದ್ದರು. ಅವರ ಕಣ್ಣಲ್ಲಿ ಈಗ ಯಾವುದೇ ಭಯ ಇರಲಿಲ್ಲ, ಕೇವಲ ಹೆಮ್ಮೆ ಇತ್ತು. ನನ್ನ ಮಕ್ಕಳು ಅರ್ಜುನ್ ಮತ್ತು ಅದಿತಿ ಅಜ್ಜಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡರು. ಕಥೆಯು ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಆದರೆ ರಹಸ್ಯ ಮತ್ತು ಮೌನವನ್ನು ಮೀರಿ ನಮ್ಮ ಕುಟುಂಬದ ನಿಜವಾದ ಕಾದಂಬರಿ ಈಗಷ್ಟೇ ಆರಂಭವಾಗುತ್ತಿತ್ತು. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ಕಮೆಂಟ್ ಬಾಕ್ಸ್ನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರೆಯದಿರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.